ವೀಕ್ಷಕರೇ ನಮಸ್ಕಾರ, Peepal TVಗೆ ಸ್ವಾಗತ. ಅಂದಹಾಗೆ ವೀಕ್ಷಕರೇ, ಕಾಳಿಂಗ ಸರ್ಪ ಸಂಶೋಧನೆಗೂ ಪ್ರೇಮಿಗಳ ದಿನಕ್ಕೂ ಏನಾದರೂ ಸಂಬಂಧ ಇದೆಯಾ? ಸಂಶೋಧನೆ ಮಾಡುವವರಿಗೆ ಸರ್ಕಾರ ಎಕರೆಗಟ್ಟಲೆ ಜಾಗ ಮಂಜೂರು ಮಾಡೋ ಸ್ಕೀಮ್ ಏನಾದರೂ ಸರ್ಕಾರ ಮಾಡ್ತಾ ಇದೆಯಾ? ಸಂಶೋಧನೆ ಹೆಸರಿನಲ್ಲಿ ಸ್ವಚ್ಛಂದವಾಗಿ ಓಡಾಡ್ಕೊಂಡಿರೋ ಹಾವುಗಳನ್ನ ಅಕ್ರಮವಾಗಿ ಬಂಧಿಸೋದು ಅರಣ್ಯ ಹಕ್ಕುಗಳ ಉಲ್ಲಂಘನೆ ಒಳಗೆ ಬರೋದಿಲ್ವಾ? ಮೊಟ್ಟೆಗಳನ್ನ ಕೃತಕವಾಗಿ ಮರಿ ಮಾಡೋದು ಪರಿಸರ ವ್ಯವಸ್ಥೆಯ ಮೇಲೆ ಮನುಷ್ಯನ ಹಸ್ತಕ್ಷೇಪ ಅನ್ಸೋದಿಲ್ವಾ? ಇವೆಲ್ಲ ಅರಣ್ಯ ಹಕ್ಕು ಕಾಯ್ದೆ ಮತ್ತು ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಉಲ್ಲಂಘನೆ ಆಗೋದಿಲ್ವಾ? ಇಂತಹ ಒಂದಷ್ಟು ಅಂಶಗಳ ಬಗ್ಗೆ ನಾವಿವತ್ತು ನಿಮ್ಮ ಜೊತೆ ವಿಚಾರವನ್ನ ಹಂಚ್ಕೊಳ್ತೀವಿ. ಅದಕ್ಕೂ ಮುನ್ನ ನೀವು ನಮ್ಮ Peepal TV YouTube channel subscribe ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫೇಸ್ಬುಕ್ ಪೇಜ್ ಫಾಲೋ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಕೆಲವು ದಿನಗಳ ಕೆಳಗೆ PeepalTV ಕಾಳಿಂಗ ಸರ್ಪಗಳ ಹೆಸರಿನಲ್ಲಿ ಮಲೆನಾಡು ಭಾಗದಲ್ಲಿ ನಡೀತಾ ಇರೋ ಕಮರ್ಷಿಯಲ್ ದಂಧೆ ಮತ್ತು ಈ ಬಗ್ಗೆ ಅರಣ್ಯ ಇಲಾಖೆ ತೋರಿಸ್ತಿರುವಂತಹ ಬೇಜವಾಬ್ದಾರಿ ನಡೆ ಬಗ್ಗೆ ನಿಮಗೆ ತಿಳಿಸಿದ್ದೀವಿ. ಈ ಸಂಚಿಕೆಯಲ್ಲಿ ಕಾಳಿಂಗ ಸರ್ಪಗಳ ಹೆಸರಿನಲ್ಲಿ ಈ ರೀತಿಯ ಹಸ್ತಕ್ಷೇಪ ಮತ್ತು ಪರಿಸರ ವ್ಯವಸ್ಥೆ ಮೇಲಿನ ಅದರ ದುಷ್ಪರಿಣಾಮಗಳನ್ನು ತಿಳಿಸುತ್ತಾ ಸಂಶೋಧನಾ ಹೆಸರಿನಲ್ಲಿ ನಡೀತಾ ಇರೋ ಮತ್ತಷ್ಟು ದಂಧೆಗಳ ಬಗ್ಗೆ ಬೆಳಕು ಚೆಲ್ಲೋ ಪ್ರಯತ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ವೀಕ್ಷಕರೇ, ಈ ಕಾಳಿಂಗ ಸರ್ಪಗಳಿಗೂ ವ್ಯಾಲೆಂಟೈನ್ಸ್ ಡೇ ಅಂದ್ರೆ ಪ್ರೇಮಿಗಳ ದಿನಕ್ಕೂ ಏನಾದರೂ ಸಂಬಂಧ ಇದೆಯಾ? ಹೀಗೊಂದು ಪ್ರಶ್ನೆ ಹುಟ್ಟಿದ್ದು ಈ ಸರ್ಪ ಸಂಶೋಧನೆಗೆ ಕೈ ಇಟ್ಟಿರೋ ಸಂಶೋಧಕರ ಹೆಸರಿನ ಮಹಾನುಭಾವರ ಸೋಷಿಯಲ್ ಮೀಡಿಯಾ ಸ್ಟೇಟಸ್ ನೋಡಿ. ವ್ಯಾಲೆಂಟೈನ್ಸ್ ಡೇ ಅನ್ನ ಕಾಳಿಂಗ ಸರ್ಪಗಳನ್ನ ನೋಡ್ಕೊಂತ ಆಚರಿಸಿ ಅಂತ ಮುಕ್ತ ಆಹ್ವಾನ ನೀಡಿ ಕರೆಯುವ ಈ ಒಂದು ಪೋಸ್ಟರ್ ಎಂಥವರಿಗೂ ಆಶ್ಚರ್ಯ ಮತ್ತು ಅನುಮಾನ ಹುಟ್ಟಿಸುತ್ತೆ. ಅನುಮಾನ ಹುಟ್ಟಿಲ್ಲ ಅಂದ್ರೆ ಬಹುಶಃ ನಾವು ಈ ಸರ್ಪ ಸಂಶೋಧಕರ ಮೋಡಿಗೆ ಒಳಗಾಗಿದ್ದೀವಿ ಅಂತಲೇ ಅರ್ಥ. ಸದ್ಯ ಈ ಮೋಡಿಯೇ ನಮ್ಮನ್ನ ಇಲ್ಲಿಯವರೆಗೂ ಕರ್ಕೊಂಡು ಬಂದಿದೆ. ಅಂದ್ರೆ ಕಾಳಿಂಗ ಸರ್ಪಗಳ ಸಂಶೋಧನೆ ಹೆಸರಿನಲ್ಲಿ ಸುಮಾರು 15 ವರ್ಷಕ್ಕೂ ಹೆಚ್ಚು ಕಾಲ ಇದೇ ಜಾಗದಲ್ಲಿ ಬೇರೂರಿರೋ ಈ ARRS ಸಂಸ್ಥೆಯ ಅಜಯ್ಗಿರಿ ಮತ್ತು ಕಾಳಿಂಗ ಮನೆ ಅಥವಾ Kalinga foundation, Kalinga care, Kalinga centre for rain forest ecology ಈ ರೀತಿ ನಾನಾ ಹೆಸರುಗಳಿಂದ ಕಮರ್ಷಿಯಲ್ ದಂಧೆಗೆ ಇಳಿದಿರುವಂತಹ ಗೌರಿಶಂಕರ್ ತರದವರನ್ನ ಇಲ್ಲಿಯವರೆಗೂ ಯಾವುದೇ ಪ್ರಶ್ನೆ ಎತ್ತದೆ ತಗೊಂಡು ಬಂದಿದೆ. PeepalTV ಈ ಹಿಂದೆ ವಿಡಿಯೋ ಪೋಸ್ಟ್ ಮಾಡಿದಾಗ ಕೆಲವರು ಈ ದಂಧೆ ಮಾಡ್ತಿರೋರಿಗೆ ಅರಣ್ಯ ಇಲಾಖೆಯ ಪರ್ಮಿಷನ್ ಇದೆ, ಎಲ್ಲ ರೆಕಾರ್ಡ್ ಇಟ್ಕೊಂಡೇ ಈ ಕೆಲಸ ಮಾಡ್ತಿರೋದು, ಅಲ್ಲೇನು ಅಕ್ರಮ ಇಲ್ಲ ಅಂತ ವಾದ ಮಾಡಿದ್ರು. ಹಾಗೊಂದು ವೇಳೆ ಅರಣ್ಯ ಇಲಾಖೆ ಅಧಿಕಾರಿಗಳಲ್ಲಿ ಡೈರೆಕ್ಟ್ ಆಗಿ ಇಲಾಖೆಯ ಚೀಫ್ ಕನ್ಸರ್ವೇಟರ್ಗಳೇ ಇದಕ್ಕೆ ಪರ್ಮಿಷನ್ ನೀಡಿದ್ರೆ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅವರು ನೇರವಾಗಿ ಅಪರಾಧಿ ಸ್ಥಾನದಲ್ಲಿ ನಿಲ್ತಾರೆ ಅನ್ನೋ ಕಾಮನ್ ಸೆನ್ಸ್ ಎಲ್ರಿಗೂ ಇರಬೇಕು.
ಇಲ್ಲಿ ಕಾಯ್ದೆ ಉಲ್ಲಂಘನೆ ಆಗಿದೆ ಮತ್ತು ಇಲಾಖೆಯ ಮೃದು ಧೋರಣೆ ದುರುಪಯೋಗ ಆಗಿದೆ ಅನ್ನೋದಕ್ಕೆ ಇನ್ನೊಂದು ಲೇಟೆಸ್ಟ್ ಎಕ್ಸಾಂಪಲ್ ನಿಮ್ಮ ಮುಂದೆ ಇಡ್ತೀವಿ ನೋಡಿ. ಯಶ್ಪಾಲ್ ರಾಥೋರ್ ಎಂಬ ವನ್ಯಜೀವಿ ಛಾಯಾಗ್ರಾಹಕ ಆಗುಂಬೆಯ ಕಾಳಿಂಗ ಮನೆಗೆ ಬರ್ತಾರೆ. ಆತ ಅಲ್ಲೇ ಉಳಿದುಕೊಂಡು ಕಾನೂನು ಬಾಹಿರವಾಗಿ ಕಾಳಿಂಗ ಸರ್ಪದ ಫೋಟೋ ಶೂಟ್ ಮಾಡ್ತಾನೆ. 2020ರ ಮಾರ್ಚ್ 25ರಂದು ತನ್ನ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಅದನ್ನ ಹಂಚಿಕೊಳ್ತಾನೆ. ಇವೆಲ್ಲಕ್ಕೂ ಸಂಪೂರ್ಣವಾಗಿ ನೆರವಾದವರು ಇದೇ ಸಂಶೋಧಕರ ಸೋಗಿನಲ್ಲಿ ಇರೋ ಗೌರಿಶಂಕರ್ ಮತ್ತು ARRS ಸಂಸ್ಥೆಯ ಅಜಯ್ ಗಿರಿ ತರದವರು. ಈ ಯಶ್ಪಾಲ್ ರಾಥೋರ್ ಈಗ ಈ ಫೋಟೋಗಳನ್ನ $45ನಿಂದ $109ವರೆಗೆ ವಿವಿಧ ಆನ್ಲೈನ್ ಮಾರಾಟ ವೇದಿಕೆಯಲ್ಲಿ ಮಾರಾಟ ಮಾಡ್ತಿದ್ದಾನೆ ಅನ್ನೋ ಸಾಕ್ಷ್ಯ ಆನ್ಲೈನ್ ಮಾರಾಟ ಜಾಲದಲ್ಲಿ ನಮಗೆ ಸಿಕ್ಕಿದೆ. ಇದು ಭಾರತೀಯ ರೂಪಾಯಿಯಲ್ಲಿ 3,900ರಿಂದ 9,600ರವರೆಗೆ ಬೆಲೆ ಬಾಳುತ್ತೆ. ಒಮ್ಮೆ ಕಾಳಿಂಗ ಸರ್ಪದ ಫೋಟೋ ಮುದ್ರಿಸಿಕೊಂಡ್ರೆ ಇಷ್ಟೊಂದು ಹಣ. ಒಂದು ಫೋಟೋವನ್ನ ಎಷ್ಟು ಬಾರಿ ಬೇಕಾದರೂ ಮುದ್ರಿಸಬಹುದು. ಪ್ರಿಂಟ್ ತೆಗೆದಷ್ಟು ಹಣ ಹರಿದು ಬರುತ್ತೆ. ಕಾಳಿಂಗ ಸಂಶೋಧನೆ ಹೀಗೆ ಕರಾಳ ಒಂದು ದಂಧೆಗೆ ಸರಕಾಗಿದೆ. ಯಶ್ಪಾಲ್ ರಾಥೋರ್ ಮಾರಾಟಕ್ಕೆ ಇಟ್ಟಿರುವಂತಹ ಕಾಳಿಂಗದ ಹಲವಾರು ಫೋಟೋಗಳು Nature Picture Library, Fine Art America, Pexels, Canvas Prints ಮೊದಲಾದ ಆನ್ಲೈನ್ ತಾಣಗಳಲ್ಲಿ ಸಿಗ್ತಾ ಇದೆ. ಈ ಫೋಟೋಗಳನ್ನ ಆಗುಂಬೆಯಲ್ಲಿಯೇ ತೆಗೆದಿರೋದು ಅಂತ ಸ್ವತಃ ಅವರೇ ಹೇಳ್ಕೊಂಡಿದ್ದಾರೆ. ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972ರ ಪರಿಚ್ಛೇದ 1ರಲ್ಲಿ ಬರುವ ಜೀವಿಯೊಂದನ್ನ ಹಿಡಿದು ಹಿಂಸಿಸೋದು, ಫೋಟೋ ವಿಡಿಯೋ ಮಾಡೋದು, ಅದನ್ನ ವಾಣಿಜ್ಯಿಕ ಉದ್ದೇಶಗಳಿಗೆ ಬಳಸೋದು ಸ್ಪಷ್ಟವಾಗಿ ಅಪರಾಧ ಅಂತಲೇ ಮೆನ್ಷನ್ ಆಗಿದೆ. ಈ ಕೃತ್ಯಕ್ಕೆ 3ರಿಂದ 7 ವರ್ಷಗಳವರೆಗೆ ಜೈಲು ಹಾಗೂ ದಂಡ ವಿಧಿಸಬಹುದಾಗಿದೆ. ಈ ಕೃತ್ಯ ಎಸಗಿರುವ ಯಶ್ಪಾಲ್ ರಾಥೋರ್ ಹಾಗೂ ಇವರಿಗೆ ನೆರವಾದಂತಹ ಗೌರಿಶಂಕರ್ ಮತ್ತಿತರರಿಗೆ ಕಾಳಿಂಗ ಸರ್ಪವನ್ನ ಹಿಡಿಯಲು ಅನುಮತಿಯಂತೂ ನಿಜಕ್ಕೂ ಇಲ್ಲ, ಆದರೂ ಹಿಡಿದಿದ್ದಾರೆ. ಇದಕ್ಕೆ ಹಿಂಸಿಸಿ ಫೋಟೋಶೂಟ್ ಕೂಡ ಇದನ್ನ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಉನ್ನತ ಶಿಕ್ಷಣ ಪಡೆದುಕೊಂಡು ಕಾಳಿಂಗ ಸರ್ಪದ ಸಂಶೋಧನೆ ಸಂರಕ್ಷಣೆ ಮಾಡ್ತೀನಿ ಅಂತ ಹೇಳಿಕೊಳ್ಳುವ ವ್ಯಕ್ತಿಯೇ ಇಂತಹ ಹೀನ ಕೃತ್ಯಗಳಲ್ಲಿ ಮೂಲವಾಗಿ ಇದರಲ್ಲಿ ಸಿಕ್ಕಿರೋದು ನಾಚಿಕೆಗೇಡಿನ ಸಂಗತಿ. ಈ ತರದ ಸರಣಿ ಅಪರಾಧಗಳಲ್ಲಿ ತೊಡಗಿಕೊಂಡಿರುವಂತಹ ಇವರ ಪರಿಸರ ಕಾಳಜಿಯೇ ಈಗ ಪ್ರಶ್ನಾರ್ಹವಾಗಿದೆ. ತಮ್ಮ ಹಣದ ದಾಹಕ್ಕಾಗಿ ವನ್ಯಜೀವಿಯೊಂದನ್ನ ಹಿಂಸಿಸುತ್ತಾ ಸಂವೇದನಾಹೀನರಾಗಿದ್ದಾರೆ. ಇಂಥವ್ರನ್ನೆಲ್ಲ ಕಾಡುಗಳಿಂದ ಹೊರಗಟ್ಟಬೇಕು. ಹಾಗಾಗಿ ಈ ಕಾಡುಗಳಿಂದ ಹೊರಗಟ್ಟೋದ್ರಿಂದನೇ ಅರಣ್ಯದಲ್ಲಿ ಇರುವಂತಹ ಈ ಕಾಳಿಂಗಗಳಿಗೆ ನಾವು ಮಾಡಬಹುದಾದಂತಹ ಒಂದು ದೊಡ್ಡ ಉಪಕಾರ ಅಂತಾನೆ ಹೇಳಬಹುದು. ಅಂದ ಹಾಗೆ ಇಲ್ಲಿ ತೋರಿಸಿರುವ ಬಹುತೇಕ ಫೋಟೋ ವಿಡಿಯೋಗಳು ನೇರವಾಗಿ ಗೌರಿಶಂಕರ್ ಮತ್ತು ARRSನ ಅಜಯ್ ಗಿರಿ ಅವರುಗಳ ಜಾಲತಾಣದಿಂದಲೇ ತೆಗೆದ ಫೋಟೋ ಮತ್ತು ವಿಡಿಯೋಗಳಾಗಿವೆ. ಇನ್ನು ಈ ಒಂದು ವಿಡಿಯೋ ಪೂರ್ತಿಯಾಗಿ ನೋಡಿ. ಆಗುಂಬೆ ಕಾಳಿಂಗ ಮನೆ ಅಂದ್ರೆ KCRE ನಲ್ಲಿ ಈ ವರ್ಷ ಮಾರ್ಚ್ 7ರಿಂದ 9ರವರೆಗೆ ಕಿಮ್ ಕೋಬ್ರಾ ಬಯೋನಾಮಿಕ್ಸ್ ಅಂಡ್ ಕನ್ಸರ್ವೇಷನ್ ಹೆಸರಿನಲ್ಲಿ ಕಾರ್ಯಾಗಾರ ನಡೆದಿದೆ. ಅಲ್ಲಿ ಹಲವಷ್ಟು ಫೋಟೋಗ್ರಾಫರ್ಗಳು ಮತ್ತು ಸಂಶೋಧನೆ ಮತ್ತು ಸಂರಕ್ಷಣೆಯ ಹೆಸರಿನಲ್ಲಿ ಬರುವಂಥವರು ತುಂಬ ಜನ ಈ ಜಾಗದಲ್ಲಿ ಫೋಟೋಶೂಟ್ ಕೂಡ ಮಾಡಿದ್ದಾರೆ. ಈಗ ಈ ಘಟನೆ ವಿಡಿಯೋ, ಈ ಸಂದರ್ಭದಲ್ಲಿ ನಡೆದಂತಹ ಈ ಘಟನೆಯ ವಿಡಿಯೋ ಅಭಿ the beast ಎಂಬ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನಮಗೆ ಸಿಕ್ಕಿದೆ. ಈ ವಿಡಿಯೋದಲ್ಲಿ ಹಲವಾರು ಜನ ಕ್ಯಾಮ್ರಾ ಕ್ಲಿಕ್ಕಿಸೋದು ಕೇಳಿಸುತ್ತೆ.
ಏ, ಆಗ್ಲಿಂದ ಎಳಿತಾನೆ ಇದೀನಿ.
ಹೌದು. ನೀವುಗಳು ಇದನ್ನ ಗಮನಿಸಲೇಬೇಕು. ಇಲ್ಲಿ ಕಾಣ್ತಿರೋ ಕಾಳಿಂಗ ಗಾಬರಿಯಾಗಿ ಆಚೀಚೆ ನೋಡೋದು ಕಾಣಿಸುತ್ತೆ. ಇಲ್ಲಿ ಕಾಳಿಂಗಗಳ ಅಕ್ರಮ ಬಂಧನ ಮತ್ತು ಫೋಟೋಶೂಟ್ ಸ್ಪಷ್ಟವಾಗಿ ಕಾಣಿಸುತ್ತೆ. ಕಾಳಿಂಗ ಸರ್ಪ ಸಂಶೋಧನೆ ಸಂರಕ್ಷಣೆ ಮಾಡ್ತೀವಿ ಅಂತ ಜಗತ್ತೆಲ್ಲ ಹೇಳ್ಕೊಂಡು ತಿರುಗೋ ವ್ಯಕ್ತಿಯೇ ಇಂತಹ ಕೆಲಸ ಮಾಡ್ತಿರೋದು ಗಾಬರಿ ಹುಟ್ಟಿಸುತ್ತೆ. ಇವರಿಗೆಲ್ಲ ಸಂವೇದನೆಯೇ ಇಲ್ಲ. ಇನ್ನು ಸಂಶೋಧನೆ ಮತ್ತು ಸಂರಕ್ಷಣೆ ಹೇಗೆ ಬರುತ್ತೆ? ತಮ್ಮ ಹಣದ ದಾಹಕ್ಕಾಗಿ ನಿರುಪದ್ರವಿ ಕಾಳಿಂಗವನ್ನ ಹಿಡಿದು ಹಿಂಸಿಸ್ತಾ ಇದ್ದಾರೆ. ಇವರದೇ ಸೋಷಿಯಲ್ ಮೀಡಿಯಾ ತಡ್ಕಾಡಿದ್ರೆ ಇಂತಹ 10 ಹಲವು ಸಾಕ್ಷಿಗಳು ನಮ್ಮ ಕಣ್ಮುಂದೆ ಬರುತ್ತೆ. ಇಂಥ ವಿಚಾರದಲ್ಲಿ ಅರಣ್ಯ ಇಲಾಖೆ ಮತ್ತು ಅರಣ್ಯ ಸಚಿವರು ಬೇಜವಾಬ್ದಾರಿ ನಿಲುವು ತಳೆದ್ರೆ ಇನ್ನಷ್ಟು ಅಪಾಯ ಎದುರಾಗೋದ್ರಲ್ಲಿ ಎರಡು ಮಾತಿಲ್ಲ. Peepal Media ಮುಂದಿನ ಸಂಚಿಕೆಯಲ್ಲಿ ಈ ಬಗ್ಗೆ ತಜ್ಞರ ಅಭಿಪ್ರಾಯವನ್ನ ನಿಮ್ಮ ಮುಂದೆ ಇಡುತ್ತೆ. ಈ ಬಗ್ಗೆ ಏನೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೂ ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಮತ್ತು Peepal TVಯ ಅಪ್ಡೇಟ್ ನೋಡೋದು ಮರಿಬೇಡಿ. ಧನ್ಯವಾದಗಳು.